ತುರ್ವಿಹಾಳ ಪಟ್ಟಣದ ನಾಡ ಕಚೇರಿಗೆ ಅಲೆದು ಅಲೆದು ಸುಸ್ತಾದ ಸಾರ್ವಜನಿಕರು, ಅಧಿಕಾರಿಗಳು ನಿರ್ಲಕ್ಷ್ಯ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದ ನಾಡ ಕಚೇರಿಯಲ್ಲಿ ಡಾಟಾ ಎಂಟ್ರಿ ಹಾಗೂ ಹದ್ದುಬಸ್ತಿ ಹಾಕುವುದು ಮತ್ತು ಸರ್ವೆ ತುಂಬಲು ಸಾಕಷ್ಟು ಸಮಯ ಹಿಡಿಯುತ್ತಿದ್ದು, ಒ ಟಿ ಪಿಗಳ ಸಮಸ್ಯೆಯಿಂದ ಸಾರ್ವಜನಿಕರು ಬೇಸತ್ತು ಹೋಗಿದ್ದಾರೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಬಾರದಂತಾಗಿದೆ. ಗ್ರಾಮಸ್ಥರು ಮತ್ತು ಪಟ್ಟಣ ಪಂಚಾಯಿತಿಯ ಸದಸ್ಯರು ಬಂದು ದೂರವಾಣಿ ಮೂಲಕ ಅಧಿಕಾರಿಗಳಿಗೆ ಮಾತನಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗದೆ ರೈತರು ಕಂಗಾಲಾಗಿ ಕುಳಿತಿದ್ದಾರೆ. ಈ ಸಮಸ್ಯೆಯು ಏಪ್ರಿಲ್ ಹದಿನೇಳರಂದು ಬೆಳಗ್ಗೆ ಹತ್ತು ಗಂಟೆಗೆ ಜರುಗಿದೆ.
ಅಲ್ಲ
ಬೀಗರ್ ಹಾಕ್ತಾರ, ಏನ್ ಹಾಕ್ತಾರ, ತಿಂಗಳಾನ್ಗಟ್ಲೆ ಬಂದು ಇದು ಮಾಡ್ಲಿ.
ಇಂಥವನ್ನ ಹಾಕ್ಯಾರ ಮತ್ತೆ.
ಮತ್ತೆ ಅವ್ರು ಏನ್ ಮಾಡ್ಬೇಕು ಹೇಳಿ? ಅವ್ರು ಗೊತ್ತಿಲ್ಲಾರ್ದಕ್ಕ ನೀವು ತಿಂಗಳಾನ್ಗಟ್ಲೆ, ಎರಡು ತಿಂಗಳಾನ್ಗಟ್ಲೆ ಕೆಲಸ ಮಾಡಿದ್ರೆ ಅವ್ರು ಕೆಲಸ ಬಿಡಿಸಿ ಐದೈದು ನೂರು ರೂಪಾಯಿ ಸ್ವಲ್ಪ ದುಡಿಯೋದು ಹೋಗ್ಬೇಕಿಲ್ಲ ಇಲ್ಲಿ.
ಅಲ್ಲ, ತಿಂಗಳಗಟ್ಲೆ ರೀ ಎಲ್ಲ ರೈತರು ಎಲ್ಲಿ ಹೋಗ್ಬೇಕಂತ? ತಿಂಗಳಗಟ್ಲೆ ಕುಂತ ಆತ ಎಲ್ಲಿ ಎಲ್ಲಿ ಬೇಕಂತ ಸ್ಟೇಷನ್ ಹೋಗ್ಬೇಕಂತ ಅಂತ ಈಗ ಏನ್ ಮಾಡ್ಬೇಕಂತ ದೀಪಲ?
ಮತ್ತೆ ಹೆಂಗಪ್ಪ ಹಿಂಗಾದ್ರೆ ಆಫೀಸರ್ ಇಲ್ಲ, ಯಾರಿಲ್ಲ ಈ ಸ್ವಲ್ಪ.
ಅಲ್ಲ, ಅದ್ ದೀಪಲ ಯಾರಿಗೆ ಹೇಳ್ಬೇಕಂತ?
ಅಲ್ಲ, ಅವ್ರಿಗೆ ನಿನ್ ಕೆಲಸ ಮಾಡಿಲ್ಲ, ಅವ್ರಿಗೇನು ಅವ್ರ ಓದ್ತಾರ
ತಿಂಗಳಗಟ್ಲೆ ಅದು ದುಡಿಯೋದ್ ನೋಡ್ಬೇಕಾ, ಏನ್ ಇದು ನೋಡ್ಬೇಕು, ಇದು ಬಾಳೆ ನೋಡ್ಬೇಕಾ? ಅಲ್ಲ, ಅಂತ ಬರಿ ಇರೋದ ಅಂತ ಡಾಕ್ಯುಮೆಂಟ್ಸ್ ಇವಾಗ್ಯಾವ?
ಮನೆಗೆ ಹೋಗಿ ಬಂದ್ರೆ O T P.
ಆ ಮಾಡಂಗಿತ್ತಂದ್ರೆ ಕರೆಕ್ಟ್ ಡ್ಯೂಟಿ ಮಾಡ್ಬೇಕಿದ್ದಲ್ಲಿ.
ಇಲ್ಲಿ ಬ್ಯಾರೆ ಇದಾಯ್ತು ಹೇಳ್ರಿ ಅದು.
ಅಲ್ಲಿ ಚೆನ್ನಾಗಿ ಮ್ಯಾಗ.